Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಮನೆ ಮನೆಗೆ ಪೊಲೀಸ್, ಅಂತಿಮ ಮತದಾರರ ಪಟ್ಟಿ ಪ್ರಕಟ, ಗುಪ್ತಚರ ಇಲಾಖೆಯ ಪೇದೆ ಆತ್ಮಹತ್ಯೆ.
ಕಡೂರು ತಾಲೂಕು ಯಗಟಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ಪೊಲೀಸ್ ಆರಂಭಿಸಲಾಯಿತು. ಪಿಎಸ್ಐ ಮಂಜುನಾಥ ಕಂಪ್ಲಿ ಮಾತನಾಡುತ್ತಾ, ಸರ್ಕಾರ ಹಾಗೂ ಗೃಹ ಇಲಾಖೆ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಹಾಗೂ ಪೊಲೀಸ್ ಇಲಾಖೆ ಬಗ್ಗೆ ಜಾಗೃತ ಮೂಡಿಸಲು ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು, ಅದರ ಪ್ರಯುಕ್ತ ಯಗಟಿ ಗ್ರಾಮದ ಪ್ರತಿ ಮನೆ ಮನೆಗೂ ಖುದ್ದಾಗಿ ಪೊಲೀಸ್ ಸಿಬ್ಬಂದಿಗಳೇ ನಿಮ್ಮ ಬಳಿ ಬಂದು ಸಮಸ್ಯೆಗಳನ್ನು ಕೇಳಿ ಸಾಧ್ಯವಾದರೆ ಸ್ಥಳದಲ್ಲಿಯೇ ಪರಿಹಾರ ಮಾಡಲಾಗುತ್ತದೆ. ಅವಶ್ಯವಿದ್ದರೆ ಠಾಣೆಗೆ ಕರೆಸಿ ಕೇಸನ್ನು ದಾಖಲಿಸಿಕೊಂಡು ಮೇಲಾಧಿಕಾರಿಗಳಿಂದ ಪರಿಹರಿಸುವುದು. ಬೇರೆ ಬೇರೆ ಇಲಾಖೆಗಳಿಗೆ ಸಂಬಂಧಿಸಿದ ದೂರುಗಳಿದ್ದರೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಸಂಬಂಧಿಸಿದ ಇಲಾಖೆಗಳ ಮೂಲಕ ಪರಿಹರಿಸಲಾಗುವುದು. ಕಳ್ಳತನಗಳ ಬಗ್ಗೆ, ಪೋಕ್ಸೋ ಕಾಯ್ದೆಗಳು, ಕಾನೂನು ಅರಿವಿನ ಬಗ್ಗೆಯೂ ಸಾರ್ವಜನಿಕರಿಗೆ ತಿಳಿಸುತ್ತಾ ಪೊಲೀಸರನ್ನು ತಮ್ಮ ಕುಟುಂಬ ಸದಸ್ಯರಂತೆ ಪರಿಗಣಿಸಿ ಇಲಾಖೆ ಹಾಗೂ ಸಿಬ್ಬಂದಿಗಳ ಬಗ್ಗೆ ಭಯಬೇಡ, ನಾವುಗಳು ಇರುವುದೇ ನಿಮ್ಮಗಳ ಸೇವೆಗಾಗಿ ಎಂದರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳು, ಸಾರ್ವಜನಿಕರು ಇದ್ದರು ಹಾಗೂ ಜನರಿಂದ ಉತ್ತಮ ಪ್ರತಿಕ್ರಿಯೆ ಬಂದಿತು ಹಾಗೂ ಪಿಎಸ್ಐ ಮಂಜುನಾಥ್ ಕಂಪ್ಲಿ ರವರ ಜನರೊಂದಿಗಿರುವ ಉತ್ತಮ ಕಾರ್ಯಚಟುವಟಿಕೆ, ಸರಳತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕರ್ನಾಟಕ ಸರ್ಕಾರ ಗೃಹ ಸಚಿವರು ಮಾಡಿದ್ದಾರೆ. ಏನು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಅಂದರೆ ನಮ್ಮಲ್ಲಿ ಏನು ಮಾಡಿದ್ರೆ, ಈಗ ಟೋಟಲಿ ನಮ್ಮ ಯಗಟಿ ಠಾಣೆ ವ್ಯಾಪ್ತಿಯಲ್ಲಿ ನಮಗೆ 11,000 ಮನೆ ಬರ್ತವೆ. 40 ಹಳ್ಳಿ ಬರ್ತವೆ, 11,000 ಮನೆ, 50 ಮನೆಗಳಿಗೆ.
ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, Tv13 Karnataka. Ajjampura ಪಟ್ಟಣ ಪಂಚಾಯಿತಿಯ ಚುನಾವಣೆ ಆರಂಭವಾಗಿದ್ದು, ಮತದಾರರ ಅಂತಿಮ ಪಟ್ಟಿಯನ್ನು ತಹಸೀಲ್ದಾರ್ ವಿನಾಯಕ ಸಾಗರ್ ಪ್ರಕಟಿಸಿದರು. ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ಈ ವಿಚಾರವಾಗಿ ಪತ್ರಕರ್ತರು, ಮುಖಂಡರು, ಸಾರ್ವಜನಿಕರೊಂದಿಗೆ ಸಭೆ ನಡೆಸಿ, ಈ ಹಿಂದೆ ಕರಡು ಮತದಾರರ ಪಟ್ಟಿ ಬಗ್ಗೆ ಸಭೆ ನಡೆಸಿ ಅಹವಾಲುಗಳನ್ನು ಕೇಳಲಾಗಿತ್ತು. ಹಾಗಾಗಿ ಸಾರ್ವಜನಿಕರು 250ಕ್ಕೂ ಹೆಚ್ಚು ಅಹವಾಲು ಅರ್ಜಿಗಳು ಕಚೇರಿಗೆ ಬಂದಿದ್ದು, 200ಕ್ಕೂ ಹೆಚ್ಚು ಮತದಾರರ ಪಟ್ಟಿಯನ್ನು ಈ ಹಿಂದೆ ಇದ್ದ ವಾರ್ಡ್ಗಳಿಂದ ಪ್ರಸ್ತುತ ಅವರು ವಾಸ ಮಾಡುತ್ತಿರುವ ವಾರ್ಡ್ಗಳಿಗೆ ಬದಲಾವಣೆ ಮಾಡಲಾಗಿದೆ. ಚುನಾವಣೆಯನ್ನು ಪಾರದರ್ಶಕವಾಗಿ ಮಾಡಲಾಗುವುದು. ತಮ್ಮೆಲ್ಲರ ಸಹಕಾರದೊಂದಿಗೆ ಯಾವುದೇ ಗೊಂದಲವಿಲ್ಲದ ಹಾಗೆ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ಚುನಾವಣೆ ಶಿರಸ್ತೆದಾರ ಧನಂಜಯ್, ಎಲ್ಲಾ ಪಕ್ಷಗಳ ಮುಖಂಡರು, ಚುನಾವಣಾ ಅಭ್ಯರ್ಥಿಗಳು, ಸಾರ್ವಜನಿಕರು ಇದ್ದರು.
1/2025ಕ್ಕೆ ಒಂದು ಫೈನಲ್ ಮತದಾರ ಪಟ್ಟಿ ಬಿಟ್ಟಿದ್ರು. ಆ ವರ್ಷದ 24ನೇ ಸಾಲಿಗೆ ಫೈನಲ್ ಮತದಾರ ಪಟ್ಟಿ ಬಿಟ್ಟಿದ್ರು. ಅದಾದ್ಮೇಲೆ ಪ್ರತಿ 3 ತಿಂಗಳಿಗೊಮ್ಮೆ ರಿವೈಸ್ ಆಗ್ತಾ ಹೋಗಿರುತ್ತೆ. ಮಾರ್ಚ್ 31, 2025ವರೆಗೂ ಕೂಡ ಏನು ಆ್ಯಡ್ ಮಾಡಿದ್ರು, ಸೇರಿಸಿದ್ರಲ್ಲ, 3 ತಿಂಗಳು ಸೇರಿಸಿದ್ರಲ್ಲ, ಅದೊಂದು ಪೂರಕ ಪಟ್ಟಿ ಸೇರಿಸಿ ನೀವು ಮತದಾರ ಪಟ್ಟಿ ತಯಾರು. ಅದಕ್ಕೆ ಸಹಕಾರ ನೀಡಿದಂಥ ನಮ್ಮೆಲ್ಲ ತಾಲೂಕು ಕಚೇರಿ ಸಿಬ್ಬಂದಿ ನಿನ್ನೆ ರಾತ್ರಿ 11:30 ತನಕ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ನಮಗೆ ಇದ್ದಿದ್ದು 3 ದಿನ, 22ರವರೆಗೂ ನಾವು ಅಬ್ಜೆಕ್ಷನ್ ರಿಸೀವ್ ಮಾಡ್ಕೊಂಡ್ವಿ, 23ಕ್ಕೆ ಸ್ಕ್ರೂಟಿನಿ ಮಾಡಿದ್ವಿ, 24 ಒಂದೇ ದಿನ ನಮಗಿದ್ದಿದ್ದು. ಅಷ್ಟು ದಿನದೊಳಗೆ ಪ್ರತಿಯೊಂದು ಕೂಡ ಅಬ್ಜೆಕ್ಷನ್ಸ್ನ ಭಾಳ ಅಚ್ಚುಕಟ್ಟಾಗಿ ಸ್ಕ್ರೂಟಿನಿ ಮಾಡಿ ಪಟ್ಟಣ ಪಂಚಾಯತಿಯರ ಸಹಕಾರ, ಹಾಗೆ ನಮ್ಮ ಚುನಾವಣೆ ಸಿಬ್ಬಂದಿಗಳು ಮತ್ತು ನಮ್ಮ ತಾಲೂಕು ಸಿಬ್ಬಂದಿಗಳ ಸಹಕಾರದಿಂದ ನೀವು ಸಲ್ಲಿಕೆ ಮಾಡ್ಬೋದು ಅಂತ ನಾವು ಹೇಳಿದ್ವಿ.
ಅದರಂತೆ 293 ಅಬ್ಜೆಕ್ಷನ್ಸ್ ಬಂದಿತ್ತು ನಮಗೆ. ನಮ್ಮ ತಾಲೂಕು ಆಫೀಸಲ್ಲೇ ರಿಸೀವ್ ಮಾಡಿದ್ವಿ. ಜೊತೆಗೆ ಪಟ್ಟಣ ಪಂಚಾಯತಿಯವರು ಕೂಡ ಎಲ್ಲ ಕಡೆ ಮೈಕ್ ಹಾಕೊಂಡ್ಬಿಟ್ಟು ಅವರು ಕೂಡ ಪ್ರಚಾರ ಸಫಿಷಿಯೆಂಟ್ ಆಗಿ ಮಾಡಿದ್ರು. 293 ಬಹಳ ದೊಡ್ಡ ಸಂಖ್ಯೆನಲ್ಲೇ ಬಂದಿದೆ. ಬೇರೆ ಕಡೆ ಹೋಲಿಸ್ಕೊಂಡ್ರೆ ನಮ್ದು ಅಜ್ಜಪುರದಲ್ಲಿ ಬಹಳ ದೊಡ್ಡ ಸಂಖ್ಯೆನಲ್ಲಿ ಅಬ್ಜೆಕ್ಷನ್ಸ್ ಬಂದಿದೆ. ಅಂದ್ರೆ ಜನಗಳಿಗೆ ಅವೇರ್ನೆಸ್ ಇದೆ ಅಂತ ಆಯ್ತು. 293 ಅಬ್ಜೆಕ್ಷನ್ಸ್ ಬಂತು. ಈ 293ಕ್ಕೂ ಕೂಡ ನಾವು ಟೀಮ್ ವೈಸ್ ಮಾಡಿ ಫೀಲ್ಡಿಗೆ ಕಳಿಸಿ ಅಬ್ಜೆಕ್ಷನ್ಸ್ನ ವೆರಿಫೈ ಮಾಡಿಸಿದ್ವಿ. ಅದರಲ್ಲಿ 242 ಅಬ್ಜೆಕ್ಷನ್ಸ್ ಸರಿ ಇದೆ ಅಂತ ಕೊಟ್ಟಿದ್ದಾರೆ. ಉದಾಹರಣೆಗೆ ನಾನು 4ನೇ ವಾರ್ಡಲ್ಲಿ ನಂದು ವೋಟರ್ ಲಿಸ್ಟಲ್ಲಿ ಇತ್ತು, ನಾನು 6ನೇ ವಾರ್ಡಿಗೆ ಹೋಗಬೇಕಿತ್ತು, 6ನೇ ವಾರ್ಡಿಗೆ ಬದಲಾವಣೆ ಮಾಡಿಕೊಡಿ ಅಂತಂದು ಏನು ರಿಕ್ವೆಸ್ಟ್ ಕೊಟ್ಟಿದ್ರಲ್ಲ, ಅದರಂತೆ 242 ಆಕ್ಷೇಪಣೆಗಳನ್ನ ಮಾನ್ಯ ಮಾಡಿ ನಾವು ಚೇಂಜಸ್ ಮಾಡಿದ್ದೀವಿ. ಇನ್ನು 51 ಅಬ್ಜೆಕ್ಷನ್ಸ್ನ ನಾವು ಕನ್ಸಿಡರ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ನಮ್ಮ ಏನು ಸ್ಥಳ ತನಿಖಾ ವರದಿ ಇದೆಯಲ್ಲ, ಅದಕ್ಕೂ ಅವ್ರು ಕೊಟ್ಟಂಥ ಡಿಮ್ಯಾಂಡಿಗೂ ವ್ಯತ್ಯಾಸಗಳು ಇದ್ದಿದ್ದರಿಂದ ನಾವು ಅದನ್ನು ಕನ್ಸಿಡರ್ ಮಾಡೋಕ್ಕಾಗಿಲ್ಲ. ಈ 242 ಅಬ್ಜೆಕ್ಷನ್ಸ್ನು ಕನ್ಸಿಡರ್ ಮಾಡಿ ನಾವು ಅಂತಿಮ ಮತದಾರ ಪಟ್ಟಿನ ಅನೌನ್ಸ್ ಮಾಡಿದ್ದೀವಿ. ಈ ಅಂತಿಮ ಮತದಾರ ಪಟ್ಟಿನ ಚುನಾವಣೆ ರೆಗ್ಯುಲೇಷನ್ಸ್ ಪ್ರಕಾರ ನ್ಯಾಷನಲ್ ಮತ್ತು ಸ್ಟೇಟ್ ರೆಕಗ್ನೈಸ್ ಪೊಲಿಟಿಕಲ್ ಪಾರ್ಟೀಸ್ಗೆ ನಾವು ಕೊಡಬೇಕು. ಇವತ್ತಿನ ದಿನ ಏನು ನ್ಯಾಷನಲ್ ಮತ್ತು ಸ್ಟೇಟ್ ರೆಕಗ್ನೈಸ್ ಪೊಲಿಟಿಕಲ್ ಪಾರ್ಟೀಸ್ ಯಾರು ಬಂದಿರ್ತಾರಲ್ಲ ಅವರಿಗೆ ಉಚಿತವಾಗಿ ನಾವು ಒಂದೊಂದು ಸೆಟ್ ಪ್ರೊವೈಡ್ ಮಾಡ್ತೀವಿ. ಪ್ರತಿಯೊಬ್ಬ ರಾಷ್ಟ್ರೀಯ ಮತ್ತು ರಾಜ್ಯ ರೆಕಗ್ನೈಸ್ ಪೊಲಿಟಿಕಲ್ ಪಾರ್ಟೀಸಿಗೆ ಅವರಿಗೆ ಉಚಿತವಾಗಿ ಕೊಡ್ತೀವಿ. ಉಳಿದಿರೋರು ಯಾರಿಗಾರೆ ಬೇಕು ಅಂತಂದರೆ ನೀವು ಅದನ್ನು ನಮ್ಮಿಂದ ಅದಕ್ಕೆ ಆಗ್ತಕ್ಕಂಥ ವೆಚ್ಚನ ಕೊಟ್ಟು ನೀವು ಬೇಕಾದ್ರೆ ತಗೋಬೋದು. ಸೊ ಇಷ್ಟು ಇದೆ. ಇದ್ರ ಜೊತೆಗೆ ಒಂದು ಕಾಪಿ ನಾವು ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲೂ ಇಟ್ಟಿರ್ತೀವಿ, ಇನ್ನೊಂದು ಕಾಪಿ ನಾವು ನಮ್ಮ ತಾಲೂಕು ಆಫೀಸಲ್ಲೂ ಇಟ್ಟಿರ್ತೀವಿ. ಇಷ್ಟು ಈ ಚುನಾವಣೆ
ಅದಕ್ಕಿಂತ ಮುಂಚೆನೆ ನಿಮಗೆ ನಾವು ಕೊಟ್ಟಿದ್ದೀವಿ. ಈಗ ನಿಮ್ಮ ಚುನಾವಣೆಗೆ ಸಂಬಂಧ ಸಿಬ್ಬಂದಿನ ಅವ್ರ ಮನೆಗೆ ಏನಾದ್ರು ಕಳಿಸಿ ಏನಾದರೂ ಪರಿಶೀಲನೆ ಮಾಡಿದ್ದೀರಾ ಸರ್?
ಅದೇ ನಾನು ಪರಿಶೀಲನೆ ಮಾಡಬೇಕು ಅಂತಂದ್ರೆ ಕೂತ್ಕೊಳ್ಳಿ. ನೀವು ಡೆತ್ ಅಂತ ಕೊಟ್ಟಿದ್ದೀರಾ. ನಾನು ಉದಾಹರಣೆಗೆ ನಿಮ್ದನ್ನು ಕನ್ಸಿಡರ್ ಮಾಡಿ ನಾನು ಡೆತ್ ಅಂತ ಇಲ್ಲಿ ಹಾಕ್ಬಿಟ್ರೆ, ಈಗ ಅಂತಿಮ ಮತದಾರ ಪಟ್ಟಿಯಲ್ಲಿ ಅವ್ರು ತೋರಿಸಿದ್ರೆ ಅವ್ರಿಗೆ ಅಲ್ಲಿ ಯಾರು ಅಬ್ಜೆಕ್ಷನ್ ಕೊಡ್ಬೇಕಾದ್ರೆ ಅವ್ರಿಗೆ ಅವಕಾಶನೇ ಇಲ್ದಂಗೆ ಆಗ್ಬಿಡುತ್ತೆ. ಅದ್ರಲ್ಲಿ ಮರಣ ಹೊಂದಿದ್ರೆ ಅಂತ ನಾವು ಕಳಿಸ್ತೀವಿ. ಯಾಕಂದ್ರೆ ಅವ್ರಿಗೇನು ಅಬ್ಜೆಕ್ಷನ್ ಕೊಡೋಕೆ ಮತ್ತೆ ಅವಕಾಶಗಳೇ ಇರೋದಿಲ್ಲ. ಯಾಕಂದ್ರೆ ಡ್ರಾಫ್ಟ್ ರೋಲಲ್ಲಿ ಅವ್ರು ನಾವು ಮರಣ ಹೊಂದಿರ್ತಾರೆ ಅಂತ ನಾವೆಲ್ಲೂ ತೋರಿಸಿಲ್ಲ.
ಅಲ್ಲ ಸರ್, ಅಲ್ಲ, ನಾವು ನಿಮಗೆ ನಾವು ನಮ್ಮ ರಿಕ್ವೆಸ್ಟ್ ಮಾತಾಡ್ತೀವಿ.
VVPAT ಇತ್ತಲ್ಲ, VVPAT ಒಂದು ಇರೋದಿಲ್ಲ ಅಂತ ಇದೆ ಸದ್ಯಕ್ಕೆ ಮಾಹಿತಿ. ಬಟ್ ಅದನ್ನ ಕನ್ಫರ್ಮ್ ಮಾಡ್ತೀವಿ ನಾವು.
ಏನೋ ಮಾಹಿತಿ ತಪ್ಪ ಬಂತಲ್ಲ, ಕನ್ಫರ್ಮ್ ಇಲ್ಲ ಅಂದ್ರೆ ಸರ್ ಅದು.
ಯಾಕಂದ್ರೆ ನಾವೇನು ನೋಟಿಫಿಕೇಶನ್ ಇದೆಯಲ್ಲ 28ಕ್ಕೆ ತಪ್ಪಿ 29ಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ ನಾವು.
ಹಾಂ, ಅಲ್ಲ, ಬ್ಯಾಲೆಟ್ ಪೇಪರ್ ಏನೋ ಅಂದರು.
ಇದ್ರೆ ಇದೊಂದು ಗಜಪ್ರಾಸನ.
ವರದಿ Sollapura S Shivamurthy, Ajjampura, TV13 Karnataka. Chikkamagaluru ಅನಾರೋಗ್ಯದ ಸಮಸ್ಯೆಯಿಂದಾಗಿ ಗುಪ್ತಚರ ಇಲಾಖೆಯ ಪೇದೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಕರ್ತಿಕೆರೆ ಗ್ರಾಮದಲ್ಲಿ ನಡೆದಿದೆ. ಮೃತನನ್ನು 28 ವರ್ಷದ ಮಧು ಎಂದು ಗುರುತಿಸಲಾಗಿದ್ದು, ಮೂಲತಃ ಚಿಕ್ಕಮಗಳೂರು ತಾಲೂಕಿನ ಕರ್ತಿಕೆರೆ ಗ್ರಾಮದ ಮಧು ಶಿವಮೊಗ್ಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಒಂದು ತಿಂಗಳ ಹಿಂದಷ್ಟೇ ಚಿಕ್ಕಮಗಳೂರು ಜಿಲ್ಲೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ದು, ತಮ್ಮ ಮನೆಯಲ್ಲೇ ಅನಾರೋಗ್ಯದ ಸಮಸ್ಯೆ ಎಂದು ಚೀಟಿ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಚಿಕ್ಕಮಗಳೂರು ಗ್ರಾಮಾಂತರ ಠಾಣೆಯಲ್ಲಿ ಕೇಸು ದಾಖಲಾಗಿದೆ. ವರದಿ Solapur S Shivamurthy, Ajjampura, TV13 Karnataka.